Hello everyone, welcome to Shashi cooking. ಇವತ್ತಿನ ರೆಸಿಪಿ ಗರಿ ಗರಿಯಾದ ಬಿಸಿ ಬಿಸಿಯಾದ ಅವಲಕ್ಕಿ ವಡ ಮಾಡತ್ತೀನಿ ನೋಡ್ರಿ. ಎರಡ ಎರಡು ನಿಮಿಷದಾಗ ನೀವು ತಕ್ಷಣ ತಿನ್ಬೇಕನ್ನಿಸ್ದಾಗ ಮಾಡ್ಕೊಂಡು ತಿಂದ್ಬಿಡ್ಬೋದು. ಈಗ ಮೊದಲಿಗೆ video ಸ್ಟಾರ್ಟ್ ಮಾಡಿಬಿಡೋಣ ಬರ್ರಿ. ನಾನು ದಪ್ಪನ ಅವಲಕ್ಕಿ ಹಚ್ತೇವಲ್ರಿ, ಆ ಅವಲಕ್ಕಿ ತೊಗೊಂಡೇನು ನೋಡ್ರಿ. ತೆಳ್ಳನು ತೊಗೊಳಕ್ಕೆ ಹೋಗ್ಬೇಡ್ರಿ, ತೆಳ್ಳನು ತೊಗೊಂಡ್ರೆ ಅದು ಚಲೋ ಆಗೋದಿಲ್ಲ ವಡಿ ನಮಗೆ. ಹಾಂ, ನಾನು ತೊಯ್ಸಿ ಹಚ್ತೇವಲ್ಲ ಅವಲಕ್ಕಿ, ಮೀಡಿಯಮ್ ಅವಲಕ್ಕಿ ಅಂತಾರಲ್ಲ ಆ ರೀತಿ ಅಂಥ ಅವಲಕ್ಕಿ ತೊಗೊಂಡೇನಿ. ಈಗ ಒಂದು ಬೌಲಷ್ಟು ಅವಲಕ್ಕಿ ತೊಗೊಂಡೇನಿ ನೋಡ್ರಿ. ನಾ ಅದೇ ಬೌಲಲ್ಲೇ ಎಲ್ಲನ ಅಳತಿ ಮಾಡಿ ತೊಗೋತೇನಿ. ಅವಲಕ್ಕಿನ ಒಂದು ಮಿಕ್ಸಿ ಜಾ ಸಣ್ಣ ಮಿಕ್ಸಿ ಜಾರಿಗೆ ತೊಗೊಂಡು ಹಾಕ್ಕೊಂಡು ಪುಡಿ ಮಾಡ್ಕೊಂಡ್ಬಿಡ್ತೇನೆ. ಅದನ್ನ ಪೂರ ಹಿಟ್ಟಂಗೆ ಆಗ್ಬೇಕ್ರಿ ನಮಗಿದು ಅವಲಕ್ಕಿ ಪುಡಿ, ಆ ರೀತಿ ಮಾಡ್ಕೋಬೇಕ್ರಿ. ಮತ್ತು ಯಾರೆಲ್ಲ ಹೊಸದಾಗಿ video ನೋಡಕ್ಕೆ ಬಂದಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕಮೆಂಟ್ ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ನೋಡಿರಿ ಈ ರೀತಿ ಪುಡಿ ಆಗೈತಲ್ಲ, ಈ ರೀತಿ ಮಾಡ್ಕೊರಿ ಅದನ್ನ. ಅದನ್ನು ಒಂದು ಬೌಲಿಗೆ ತಗೊಂಬಿಡ್ತೇನೆ ನೋಡಿರಿ ನಾನು, ದೊಡ್ಡ ಬೌಲಿಗೆ. ಈಗ ಇದಿಷ್ಟು ಅವಲಕ್ಕಿ ಪುಡಿ ಮಾಡ್ಕೊಂಡ್ವಿ ನಾವು. ಇದು ಮುಂದಿಂದ ಮತ್ತೇನು ಮಾಡ್ಬೇಕನ್ನೋದು ತೋರಿಸ್ತೇನೆ ನಿಮಗೆ. ನೋಡಿರಿ ಎಷ್ಟು ಜಿನುಗಾಗೈತಿ, ರವಾ ಆಯ್ತಲ್ಲ ಸೇಮ್ ಅದೇ ರೀತಿನ ಆಗೈತಿ. ಇದು ಅವಲಕ್ಕಿ ಪುಡಿ ಮಾಡಿಂದ ನಾವು ಬಾಂಬೆ ರವಾ ಅಂತೇವಲ್ಲ, ಉಪ್ಪಿಟ್ಟದು ಮಾಡ್ತೇವಲ್ಲ, ಆ ರವಾ ತೊಗೊಂಡೇನಿ ನೋಡಿರಿ. ಅದನ್ನು ಅವಲಕ್ಕಿ ಎಷ್ಟು ತೊಗೊಂಡೇವಲ್ಲ ಅಷ್ಟು ನಾನು ರವಾ ತೊಗೊಂಡೇನಿ. ಇದಕ್ಕೆ ಯಾವ ಹಿಟ್ಟು ಮಿಕ್ಸ್ ಮಾಡಿಲ್ಲ. ಮತ್ತು ನಾನು ಅದಕ್ಕೆ ಒಂದೂವರೆ ಬೌಲಷ್ಟು ಮೊಸರು ಹಾಕೋತೀನಿ. ನಾ ಫಸ್ಟಿಗೆ ಒಂದು ಒಂದು ಬೌಲಷ್ಟು ಹಾಕ್ಕೊಂಡು ಕಲಸ್ಕೋತೇನೆ ನೋಡಿರಿ ಈ ರೀತಿ. ಆಮ್ಯಾಗ ಇನ್ನೊಂದು ಅರ್ಧ ಬೌಲು ಮೊಸರು ಹಾಕ್ಕೊಂಡು ಕಲಸ್ಕೊಳ್ಳೋಣ. ತಿನ್ ಏನರ ತಿನ್ಬೇಕು ಅನ್ಸಾತೈತಿ, ಹೊಟ್ಟೆ ಹಸ್ತೈತಿ ಅಂದಾಗ ಎರಡು ಎರಡು ನಿಮಿಷದಾಗ ನೀವು ಚಹಾ ಕೂಡ ಅಥವಾ ಕಾಫಿ ಕೂಡ ಇದನ್ನ ವಡಿ ಮಾಡ್ಕೊಂಡು ತಿಂದ್ಬಿಡ್ಬೋದು ನೋಡ್ರಿ. ಅವಲಕ್ಕಿವ ಭಾರಿ ಮಸ್ತಾಗಿದ್ವು ರೀ, ಗರಿ ಗರಿಯಾಗಿ ಕರುಮ್ ಕುರುಮ್ ಅನ್ನತ್ತಿದ್ವು ನೋಡ್ರಿ ವಡಿ ಅಂತೂ. ಈಗ ಇನ್ನೊಂದು ಅರ್ಧ ಮೊಸರು ಹಾಕಿ ಈ ರೀತಿ ಕಲಸ್ಕೊತೇನೆ ನೋಡ್ರಿ. ಭಾಳ ಮೊಸರು ಹಾಕಬಾರ್ದ್ರಿ, ಮತ್ತು ಸ್ವಲ್ಪನೂ ಹಾಕಬಾರ್ದು. ಭಾಳ ಹಾಕಿದ್ರೆ ನಮಗೆ ಇದು ಹಿಟ್ಟು ನಮಗೆ ತೆಳು ಆತಂದ್ರೆ ವಡಿ ಎಲ್ಲ ಎಣ್ಣೆ ಕುಡಿತಾವೆ. ಮತ್ತು ದಪ್ಪ ಮ ನೀರು ಸ್ವಲ್ಪ ಹಾಕಿದ್ವಂದ್ರೆ ಏನಾಕೈತ್ರಿ, ರವಾ ನೆನೆಯೋದಿಲ್ಲ ಕರೆಕ್ಟಾಗಿ, ಒಂಥರ ಗಟ್ಟಿ ಗಟ್ಟಿ ಆಕಾವು ವಡಿ. ಈ ರೀತಿ ಇದು ನಮಗೆ ಕರೆಕ್ಟಾಗಿ ಮೆಜರ್ಮೆಂಟ್ ಐತೆ ನೋಡಿರಿ. ಇದನ್ನು ರವಾ ಒಂದು ಸ್ವಲ್ಪ ನೆನಿಬೇಕಲ್ಲ, ಒಂದು ಐದು ಐದು ನಿಮಿಷ ಸೈಡ್ ಇಟ್ಕೊಂಡ್ಬಿಡ್ತೇನೆ ನೋಡಿರಿ. ಈಗ ಒಂದು ಐದು ನಿಮಿಷ ಆದ ಕೂಡಲೇ ತೋರಿಸ್ತೇನೆ ನಿಮ್ಗೆ. ಹೂವು ಅಳ್ಳದಂಗೆ ಅಳ್ಳೈತೆ ನೋಡಿರಿ ಹಿಟ್ಟೆಲ್ಲ ಇದು. ನೋಡಿರಿ, ನೋಡಾತಿರಲ್ಲ ನೀವು, ಸೇಮ್ ಹೂವು ಅಳ ಅಳ್ಳಬೇಕ್ರಿ ಇದು. ರವಾ ಎಲ್ಲ ನಮ್ಗೆ ಮೊಸರೊಳಗೆ ನೆನೆದು ಅಳ್ಳಿದ್ರೆ ಭಾಳ ಮಸ್ತ್ ಆಕ್ಕಾವ್ರಿ ವಡಿ. ಈಗ ಇದಿಷ್ಟ ರೆಡಿ ಆಗೈತೆ ನಮ್ಗೆ. ಇದಕ್ಕೆ ಒಂದು ಆಲೂಗಡ್ಡಿನ ಕುದಿಸ್ಕೊಂಡು ಸಿಪ್ಪಿ ತೆಗೆದು ಈ ಥರ ಮ್ಯಾಶ್ ಮಾಡಿ ತೊಗೊಂಬಂದೇನೆ ನೋಡಿರಿ. ಆಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹೆರ್ದಿದ್ದು ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡೇನಿ ಒಂದು ಸ್ಪೂನ್ ಅಷ್ಟೆ. ಮತ್ತು ಸಣ್ಣ ಸಣ್ಣಗೆ ಹೆಚ್ಚಿದ್ದ ಹಸಿ ಕೊಬ್ಬರಿ ಹಾಕ್ಕೊಂಡೇನಿ ನೋಡಿರಿ. ಹಸಿ ಕೊಬ್ಬರಿ ಹಾಕಿದ್ರನ ಟೇಸ್ಟ್ ಭಾಳ ಚಲೋ ಬರ್ತೈತೆ ರೀ. ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ. ಆಮ್ಯಾಗ ಒಂದೆರಡು ಎರಡು ಚಿಕ್ ಚಿಟಿಕೆ ಅಷ್ಟು ಸೋಡಾ ಹಾಕ್ಕೋತೀನಿ ರೀ. ಇದು ಪಡ್ಡಿಗೆ ಇಡ್ಲಿಗೆಲ್ಲ ಹಾಕ್ತೇವಲ್ಲ ಅದನ್ನು ರೀ.
ಮತ್ತು ಅರ್ಧ ಸ್ಪೂನ್ ಅಷ್ಟು ಕಾಳು ಮೆಣಸಿನ ಪೌಡ್ರ್ ಹಾಕ್ಕೊಂಡಿದ್ದೆ. ನಿಮ್ಗೆ ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು, ಆಪ್ಷನಲ್ ರೀ ಅದು. ಸ್ಕಿಪ್ ಬೇಕಾದ್ರೂ ಮಾಡ್ಕೋಬೋದು ನೀವು. ಈಗ ಇದನ್ನ ಇಷ್ಟನ್ನು ಕೈಲೇ ಈ ರೀತಿ ಕಲ್ಸಾತೇನಲ್ಲ ನಾನು, ಸೇಮ್ ಇದೇ ರೀತಿನ ಕಲಸ್ಕೊರಿ. ಚಮಚೆಲಂತೂ ಕಲ್ಸಕ್ಕೆ ಹೋಗ್ಬೇಡ್ರಿ. ಈ ಈ ರೀತಿ ನಮಗೆ ಮಿದ್ದಬೇಕ್ರಿ ಇದನ್ನು ಹಿಟ್ಟನ್ನ. ಅಂದ್ರೆ ಆಲೂಗಡ್ಡೆ, ರವೆ ಮತ್ತು ಅವಲಕ್ಕಿ ಪುಡಿ ಎಲ್ಲ ಮಿಕ್ಸ್ ಆಗ್ಬೇಕಲ್ರಿ, ಚಲೋ ತಂಗ ಉಪ್ಪೆಲ್ಲ ಕೂಡ್ಕೋಬೇಕಲ್ಲ. ಹಾಗಾಗಿ ಈ ರೀತಿ ಕೈಲೇ ಮಿದ್ದಿದ್ರೆ ನಮಗೆ ಪೂರ ಚಲೋ ತಂಗ ಕೂಡಿ ನೋಡ್ರಿ ಹಿಟ್ಟು ನಾತೇವಲ್ಲ ಸೇಮ್ ಅದೇ ರೀತಿ ನಾಕೈತಿ ನೋಡ್ರಿ. ಎಷ್ಟು ಚಲೋ ಆಗೈತಲ್ಲ, ಮಸ್ತ್ ಆಗೈತೆ ನೋಡ್ರಿ ಇದು ಹಿಟ್ಟು. ಇದಕ್ಕೇನಿಲ್ಲ ರೀ, ಮತ್ತು ನಾವು ಜಾಸ್ತಿ ಸಾಮಾನು ಏನು ಹಾಕೋಂಗಿಲ್ಲ. ಮನೆಯೊಳಗೆ ಅಡುಗೆ ಮನೆಯೊಳಗೆ ಏನು ಇರ್ತೈತಲ್ಲ ಅದಷ್ಟು ಹಾಕೋತೇವೆ ನೋಡ್ರಿ. ಈಗ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಮಿದ್ಕೊಂಡು ಈಗ ವಡಿ ಮಾಡ್ಕೊಂಬಿಡೋಣ್ರಿ. ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡೇನಿ, ಬೇಕಂತ ಹಚ್ಕೊಬೋದು, ಇಲ್ಲಾಂದ್ರೆ ನೀವು ನೀರು ಕೂಡ ಹಾಕೋ ಹಚ್ಕೊಬೋದು ಕೈಗೆ. ಈ ರೀತಿ ನಮ್ಗೆ ಎಷ್ಟು ಸಣ್ಣ ಬೇಕು ಅಥವಾ ಎಷ್ಟು ದೊಡ್ಡ ಬೇಕು ನೋಡ್ಕೊಂಡು ಈ ರೀತಿ ವಡಿ ಶೇಪ್ ಮಾಡ್ಕೋಬೇಕ್ರಿ. ನೋಡಿರಿ ಹಿಟ್ಟು ಸೇಮ್ ಎಷ್ಟು ಮಸ್ತ್ ವಡಿಗತಿನ ಕಾಣಿಸ್ತಾವಲ್ರಿ. ಈಗ ನೋಡಿ ನೋಡ್ತಾನೆ ಇಷ್ಟ ಆಗತ್ತವು, ಕರಿದ ಮ್ಯಾಗ ತಿಂದ್ರೆ ಇನ್ನೂ ರುಚಿಯಾಗಿರ್ತಾವೆ ನೋಡ್ರಿ ಇವು. ಮತ್ತು ಅವಲಕ್ಕಿ ಹಾಕೋದ್ರಿಂದ ಭಾಳ ಪಳ್ಳಾಗಿದ್ದವು ರೀ ವಡಿ, ಮಸ್ತಾಗಿದ್ವು, ಹಗುರಾಗಿದ್ವು. ಮತ್ತು ನೀವು ಎರಡು ದಿವ್ಸದ ಮಟ್ಟ ಇಟ್ರೂ ಏನೂ ಆಗೋದಿಲ್ಲ ನೋಡ್ರಿ ವಡಿಯು. ಇದೇ ರೀತಿನ ಒಂದು ಐದು ವಡಿ ಮಾಡ್ಕೊಂಬಂದೆ ನೋಡ್ರಿ ನಾನು. ಒಂದು ಹತ್ತರಿಂದ ಹದಿನೈದು ವಡಿ ಅದು ನೋಡ್ರಿ ಅಷ್ಟು ಹಿಟ್ಟೊಳಗೆ ನಮಗೆ. ಈಗ ಒಂದೊಂದು ಎಣ್ಣೆಗೆ ಹಾಕ್ಕೊಂಡು ಕರ್ಕೊಂಬಿಡೋಣ್ರಿ. ಒಂದು ಸತಿ ನಾ ಒಂದು ಐದು ವಡಿ ಹಾಕ್ಕೊಂಡು ತೆಗ್ದೆ ನೋಡ್ರಿ. ಈಗ ಫಸ್ಟಿಗೆ ಗ್ಯಾಸ್ ಫ್ಲೇಮ್ ಜೋರು ಇಟ್ಕೊಂಡು ಬೇಯಿಸ್ಕೊಂಡೆ. ಆಮೇಲೆ ಈಗ ಪೂರ ಸಣ್ಣ ಮಾಡ್ಕೊಂಡು ಬೇಯಿಸ್ಕೋತೇನೆ ರೀ. ಫಸ್ಟಿಗೆ ಜೋರು ಇಟ್ಕೊಂಡು ಬೇಯಿಸ್ಕೊಂಡ್ರೆ ನಾವು ಎಣ್ಣೆ ಹಿಡಿಯೋದಿಲ್ಲ ಅವು. ಈಗ ಗ್ಯಾಸ್ ಫ್ಲೇಮ್ ಎಲ್ಲ ಪೂರ ಸಣ್ಣ ಮಾಡ್ಕೊಬೇಕ್ರಿ. ಸಣ್ಣ ಮಾಡ್ಕೊಂಡು ಇದನ್ನು ಹೊಳ್ಳಸ್ ಹಾಕೋತೇನೆ ನೋಡ್ರಿ. ವಡಿ ಹಾಕಿಂದ ಒಂದು ಸ್ವಲ್ಪ ಹೊತ್ತನ ಬಿಟ್ಟ ಮ್ಯಾಗ ಅವನ್ನೆಲ್ಲ ಬಿಡಿಸ್ಕೋಬೇಕ್ರಿ. ಬಿಡಿಸ್ಕೊಂಡು ಈ ರೀತಿ ಆಮೇಲೆ ಸ್ವಲ್ಪ ಕಂಬಣ್ಣ ಬಂದ್ಮ್ಯಾಗ ಹೊಳ್ಳಸ್ ಹಾಕೋಬೇಕ್ರಿ. ಈಗ ನಾನು ಗ್ಯಾಸ್ ಫ್ಲೇಮ ಪೂರ ಸಣ್ಣ ಇಟ್ಟಿಲ್ಲ, ಜೋರು ಇಟ್ಟಿಲ್ಲ, ಒಂದು ಮೀಡಿಯಮ್ ಇದ್ರೊಳಗಿಟ್ಟು ಬೇಯಿಸ್ಕೊಳತ್ತೀನಿ ನೋಡ್ರಿ ಇಷ್ಟು. ನೋಡ್ರಿ ಮಸ್ತಾಗ್ಯಾವಲ್ಲ ವಡಿ, ನೋಡಿ ನೋಡ್ತಾನ ತಿನ್ಬೇಕು ಅನಿಸ್ತೈತಿ, ಅಷ್ಟು ರುಚಿಯಾಗಿದ್ವು ಇವು. ನೀವು ಇದೇ ರೀತಿ ಒಮ್ಮೆ ಮಾಡ್ಕೊಂಡು ತಿನ್ನಿರಿ. ಮತ್ತು ಉದ್ದಿನ ಬ್ಯಾಳೆ ನೆನೆಸ್ಬೇಕು, ರುಬ್ಬೇಕು ಅನ್ನೋ ಟೆನ್ಷನ್ ಇರೋಂಗಿಲ್ಲ. ಮತ್ತು ತಿನ್ಬೇಕಂಗೆ ತಿನ್ಬೇಕಂದ ಕೂಡ ನೀವು ಮಾಡ್ಕೊಂಡು ತಿನ್ಬಿಡ್ಬೋದು ಇವನ್ನ, ಅಷ್ಟು ಚಲೋ ಆಗಿದ್ವು. ಮತ್ತು ಅಷ್ಟು ಫಟಾಫಟನೂ ಆಕ್ಕವು. ಮನೆಯೊಳಗೆ ಏನು ಇರ್ತೈತಲ್ಲ ಅದೇ ಸಾಮಾನೊಳಗೆ ಮಾಡ್ಕೊಬೋದು ರೀ. ನೆನೆಸ್ಬೇಕು, ರುಬ್ಬೇಕು ಮತ್ತು ಕಾಯ್ಬೇಕು ಅನ್ನೋದು ಟೆನ್ಷನೇ ಇರೋದಿಲ್ಲ ನೋಡಿರಿ. ಹೊರಗಿಂದ ರೊಕ್ಕ ಇಪ್ಪತ್ತು ರೂಪಾಯಿ ಕೊಟ್ಟರೆ ಸಿಗ್ತಾವೆ ಬಿಡು ಅನ್ನೋದು ಬಿಟ್ಬಿಡ್ರಿ. ಮನೆಯೊಳಗೆ ಈ ರೀತಿ ಆರೋಗ್ಯವಾಗಿ ಮಾಡ್ಕೊಂಡು ತಿನ್ನಿರಿ. ನೋಡಿರಿ ಎಷ್ಟು ಮಸ್ತಾಗ್ಯಾವಲ್ಲ, ಗರಿ ಗರಿಯಾಗಿ ಅವಲಕ್ಕಿ ವಡ ಮಾಡೇನಿ ರೀ ನಾನು, ಮಸ್ತಾಗ್ಯಾವ. ಇದೇ ರೀತಿ video ನೋಡಿರಿ ನಾನು. ಮತ್ತು ಹೋಗಿ ಸ್ನ್ಯಾಕ್ಸ್ ಮತ್ತು ಬ್ರೇಕ್ಫಾಸ್ಟ್ ಯಾವುದೇ ಥರ ಅಡುಗೆ ಬೇಕಂದ್ರೂ ಕಮೆಂಟ್ ಮಾಡಿರಿ.
ಹೊಸ ಹೊಸ ಅಡುಗೆ ಮಾಡಿ ತೋರಿಸ್ತೇನೆ. ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟಿಗೆ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತಿ. ನೀವು ನಾವು ಬಿಟ್ಟಿದ್ದ video ನೀವು ಫಸ್ಟ್ ನೋಡ್ಬೋದು. ನೋಡಿರಿ ಎಷ್ಟು ಮಸ್ತಾಗ್ಯಾವು, ಒಳಗೆಲ್ಲ ಎಷ್ಟು ಚಲೋ ಬೆಂದಾವೆ ನೋಡ್ರಿ. ರವಾದು ಮತ್ತು ಇದು ಅವಲಕ್ಕಿದು ವಡಿ ಅನ್ನೋದೇ ಇಲ್ರಿ ಯಾರು, ಅಷ್ಟು ಚಲೋ ಆಗಿದ್ವು. ಯಾರನ್ನ ಗೆಸ್ಟ್ ಬಂದ ಕೂಡ ಬಜ್ಜಿ ಮಿರ್ಚಿ ಮಾಡೋ ಬದಲು ಈ ರೀತಿ ಗರಿ ಗರಿಯಾಗಿ ಬಿಸಿ ಬಿಸಿ ವಡ ಮಾಡಿಕೊಡ್ರಿ. Thank you for watching video ನೋಡಿದ್ದಕ್ಕೆ.